Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು ಇಪ್ಪತ್ತಾರು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು Nifty fifty B S E ಸೆನ್ಸೆಕ್ಸ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ. ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಇವತ್ತು ಏರಿಕೆ ಆಗಿದೆ. ಅದೇ ರೀತಿ ಒಂದು ಮಲ್ಟಿ ಬ್ಯಾಗರ್ ಶೇರ್ ಇದೆ, waaree ರಿನ್ಯೂಯಬಲ್ಸ್ ಟೆಕ್ನಾಲಜೀಸ್ ಲಿಮಿಟೆಡ್ ಅಂತ. ಇದು ಹೆಚ್ಚು ಕಡಿಮೆ ಒಂದು ಹನ್ನೆರಡು ವರ್ಷದಲ್ಲಿ ಒಂದು ಮೂರು ರೂಪಾಯಿ ಒಂದು ಪ್ರತಿಯೊಂದು ಶೇರ್ ಸಿಗ್ತಾ ಇತ್ತು. ಇವಾಗ ಸುಮಾರು ಸಾವಿರದ ಒಂಬೈನೂರು ರೂಪಾಯಿ ರೇಂಜ್ನಲ್ಲಿ ಇವಾಗ ಇದರದ್ದು ಶೇರ್ ತಲುಪಿದೆ. ಒಂದು ಒಳ್ಳೆ ರಿಟರ್ನ್ಸ್ ಕೊಟ್ಟಿರೋ ಮಲ್ಟಿ ಬ್ಯಾಗರ್ ಶೇರ್. ಬನ್ನಿ ನೋಡೋಣ ಏನಾಯಿತು ಅಂತ. ಇವತ್ತು Nifty fifty ಕ್ಲೋಸ್ ಆಗಬೇಕಾದ್ರೆ ಸುಮಾರು ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೆಂಟು ಪಾಯಿಂಟ್ ಎಂಟು ಸೊನ್ನೆಗೆ ಕ್ಲೋಸ್ ಆಯಿತು. ಅಂದರೆ ಇದರಲ್ಲಿ ಸುಮಾರು ನೂರ ನಲವತ್ತೇಳು ಪಾಯಿಂಟ್ ಐದು ಸೊನ್ನೆ ಪಾಯಿಂಟ್ಗಳಷ್ಟು ಇವತ್ತು ಏರಿಕೆ ಆಗಿದೆ. ಅದೇ ರೀತಿ ಬಿ ಎಸ್ ಸಿ ಸೆನ್ಸೆಕ್ಸ್ ನೋಡೋದಾದರೆ ಎಪ್ಪತ್ತೆಂಟು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಪಾಯಿಂಟ್ಗಳಿಗೆ ಕ್ಲೋಸ್ ಆಗಿದೆ. ಅಂದರೆ ಸುಮಾರು ಆರುನೂರ ಇಪ್ಪತ್ತು ಪಾಯಿಂಟ್ ಏಳು ಮೂರು ಪಾಯಿಂಟ್ಸ್ಗಳಷ್ಟು ಇವತ್ತು ಏರಿಕೆ ಆಗಿದೆ. ಇದು ಒಂದು ಹೊಸ ದಾಖಲೆ ಅಂತ ಹೇಳ್ಬೋದು ನಮ್ಮ ಶೇರ್ ಮಾರ್ಕೆಟಿಗೆ. ಹಾಗೆ ಟ್ರೆಂಡಿಂಗ್ ಶೇರ್ಸ್ಗಳಂತ ಹೇಳಿದ್ರೆ ಟಾಟಾ ಸ್ಟೀಲ್, ಇದರಲ್ಲಿ ಸುಮಾರು ಮೂರು ರೂಪಾಯಿ ಹನ್ನೆರಡು ಪೈಸಾ ಅಷ್ಟು ಇಳಿಕೆ ಆಗಿದೆ. ಹಾಗೆ ಲೀ ಟ್ರಾನ್ ವಿನಿಯಸ್ ಟೆಕ್ನಾಲಜೀಸ್ ನೋಡೋದಾದರೆ ಇವತ್ತು ಒಂದೂವರೆ ಪರ್ಸೆಂಟಷ್ಟು ಏರಿಕೆ ಆಗಿದೆ ಇದರಲ್ಲಿ ಪ್ರತಿಯೊಂದು ಶೇರ್ಲಿ. ಹಾಗೆ H D F C bank ಇವತ್ತು ಇಳಿಕೆ ಆಗಿದೆ, ಹೆಚ್ಚು ಕಡಿಮೆ ಒಂದು ಒಂಬತ್ತು ರೂಪಾಯಿ ಎಂಬತ್ತೈದು ಪೈಸೆ ಪ್ರತಿಯೊಂದು ಶೇರ್ಲಿ ಇಳಿಕೆ ಆಗಿದೆ. ಹಾಗೆ ಸುಜ್ಲಾನ್ ಒಂದು ಟ್ರೆಂಡಿಂಗ್ ಶೇರ್, ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು ಐವತ್ತೆರಡು ರೂಪಾಯಿ ಎಪ್ಪತ್ತಾರು ಪೈಸೆಗೆ ಇವತ್ತು ಕ್ಲೋಸ್ ಆಗಿದೆ. ಹಾಗೆ ಭಾರತ್ ಪೆಟ್ರೋಲಿಯಂ ಇವತ್ತು ಸುಮಾರು ಪ್ರತಿಯೊಂದು ಶೇರ್ಲಿ ಎರಡು ರೂಪಾಯಿ ಹತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ವಡಾಫೋನ್ ಐಡಿಯಾ ಹದಿನೆಂಟು ರೂಪಾಯಿ ಬಗ್ಗೆ ಹೇಳಿದ್ವಿ, ಒಂದು ಹೆಚ್ಚು ಕಡಿಮೆ ನಾಲ್ಕು ಪಾಯಿಂಟ್ ಎಂಟು ಮೂರು ಪರ್ಸೆಂಟ್ ಅಷ್ಟು ಇವತ್ತು ಏರಿಕೆ ಆಗಿದೆ. ಹನ್ನೆರಡು ರೂಪಾಯಿ ಇದ್ದಾಗಲೇ ಇದ್ರ ಬಗ್ಗೆ ಒಂದು ಹದಿನೆಂಟು ರೂಪಾಯಿ ರೀಚ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ವಿ. ಅದು ಹದಿನೆಂಟು ರೂಪಾಯಿ ರೀಚ್ ಆಗಿದೆ. ಮೇ ಬಿ ಇದರಲ್ಲಿ ಇವಾಗ ಒಂದು ಪ್ರಾಫಿಟ್ ಬುಕ್ಕಿಂಗು ಆಗ್ಬೋದು, ಇಲ್ಲಾಂದರೆ ಇಪ್ಪತ್ತೆರಡು ಅಥವಾ ಇಪ್ಪತ್ನಾಲ್ಕು ರೂಪಾಯಿ ತನಕನೂ ಕಾಯ್ಬೋದು. ಹಾಗೆ ಆಕ್ಷನ್ ಇದೆ, ಫೈ ಜಿದು ಆಕ್ಷನ್ಸ್ದೆಲ್ಲ ನಡೀತಾ ಇದೆ, ನೋಡಬೇಕು ಮುಂದೆ ಏನಾಗುತ್ತೆ ಅಂತ. ಅದೇ ರೀತಿ ನಿಫ್ಟಿ ಫಿಫ್ಟಿನಲ್ಲಿ ಟಾಪ್ ಗೇನರ್ಸ್ಗಳು ಯಾರು ಅಂತ ಹೇಳೋದಾದರೆ ರಿಲಯನ್ಸ್ ಇಂಡಸ್ಟ್ರೀಸ್ ನೋಡ್ಬೋದು. ಇವತ್ತು ಮೂರು ಸಾವಿರದ ಒಂದು ಮಾರ್ಕ್ ಏನಿತ್ತು, ಒಂದು ದೊಡ್ಡ ಬ್ಯಾರಿಯರ್, ಅದನ್ನು ದಾಟಿದೆ ಅಂತಲೇ ಹೇಳ್ಬೋದು. ಇದು ಇವತ್ತು ಕ್ಲೋಸ್ ಆಗಬೇಕಾದ್ರೆ ಮೂರು ಸಾವಿರದ ಇಪ್ಪತ್ತೆಂಟು ರೂಪಾಯಿಗೆ ಇವತ್ತು ಕ್ಲೋಸ್ ಆಗಿದೆ ರಿಲಯನ್ಸ್ ಇಂಡಸ್ಟ್ರೀಸ್ ಪ್ರತಿಯೊಂದು ಶೇರ್. ಅಂದರೆ ಇವತ್ತು ಒಂದೇ ದಿವಸದಲ್ಲಿ ನಾಲ್ಕು ಪಾಯಿಂಟ್ ಒಂದು ಎರಡು ಪರ್ಸೆಂಟ್ ಅಂದರೆ ನೂರ ಹತ್ತೊಂಬತ್ತು ರೂಪಾಯಿ ಎಪ್ಪತ್ತೈದು ಪೈಸೆ ಪ್ರತಿಯೊಂದು ಶೇರ್ಲಿ ಏರಿಕೆ ಆಗಿದೆ. ಹಾಗೆ ಭಾರತಿ ಏರ್ಟೆಲ್ನಲ್ಲೂ ಏರಿಕೆ ಆಗಿದೆ. ಫೈ ಜಿದು ನಿನ್ನೆ ನಾವು ಹೇಳಿದ್ವಿ ಇದ್ರ ಬಗ್ಗೆ ಒಂದು ಆಕ್ಷನ್ ನಡೀತಾ ಇದೆ ಅಂತ. ಇದರಲ್ಲಿ ನಲ್ವತ್ನಾಲ್ಕು ರೂಪಾಯಿ ಐವತ್ತೈದು ಪೈಸೆ ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ. ಹಾಗೆ ಅಲ್ಟ್ರಾಟೆಕ್ ಸಿಮೆಂಟ್ ಸುಮಾರು ಹೆಚ್ಚು ಕಡಿಮೆ ಹೇಳೋದಾದರೆ ಇನ್ನೂರ ತೊಂಬತ್ತೇಳು ರೂಪಾಯಿ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. I C I C bank ನಾವು ನೋಡೋದಾದರೆ ಇಪ್ಪತ್ತು ರೂಪಾಯಿ ಅಷ್ಟು ಏರಿಕೆ ಆಗಿದೆ ಇವತ್ತು. ಹಾಗೆ ಗ್ರಾಸಿಮ್ ಇಂಡಸ್ಟ್ರೀಸ್ನಲ್ಲಿ ಮೂವತ್ತೈದು ರೂಪಾಯಿ ಮೂವತ್ತು ಪೈಸೆ, ಬ್ರಿಟಾನಿಯಾ ಇಂಡಸ್ಟ್ರೀಸ್ನಲ್ಲಿ ಅರವತ್ತೊಂಬತ್ತು ರೂಪಾಯಿ ಅರವತ್ತೈದು ಪೈಸೆ ಪ್ರತಿಯೊಂದು ಶೇರ್, ಬಜಾಜ್ ಫಿನಾನ್ಸ್ ಎಂಬತ್ತ್ಮೂರು ರೂಪಾಯಿ ಎಪ್ಪತ್ತೈದು ಪೈಸೆ ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ. ಹಾಗೆ ಹೆಚ್ಚು ಕಡಿಮೆ ಎಲ್ಲ ನಿಫ್ಟಿ ಫಿಫ್ಟಿನಲ್ಲಿ ಮ್ಯಾಕ್ಸಿಮಮ್ ಶೇರ್ಸ್ಗಳೆಲ್ಲ ಕಂಪ್ನಿಗಳಲ್ಲಿ ಏರಿಕೆ ಆಗಿದೆ. N T P C, Axis Bank, Sun Pharma, L T M Mindtree, Kotak Bank, Adani Ports, Nestle ಇಂಡಿಯಾದಲ್ಲಿ ಏರಿಕೆ ಆಗಿದೆ. ಹಾಗೆ Bharat Petroleum, Maruti Suzuki India, Hindustan Unilever, Tata Consultancy Services, L N T, State Bank of India, O N G ಸಿನಲ್ಲಿ ಏರಿಕೆ ಆಗಿದೆ. ಹಾಗೆ ಡಿವೈನ್ ಪವರ್ ಎನರ್ಜಿ ಲಿಮಿಟೆಡ್ ಅಂತ ಇದೆ. ಇದು ಒಂದು S M E I P O ಇಪ್ಪತ್ತೈದನೇ ತಾರೀಕಿಂದ ಇಪ್ಪತ್ತೇಳನೇ ತಾರೀಕು ತನಕ ಇರುತ್ತೆ. ಮೂವತ್ತಾರು ರೂಪಾಯಿಂದ ನಲ್ವತ್ತಾರು ರೂಪಾಯಿ ಇದೆ ಇದ್ರದ್ದು ರೇಂಜು. ಹೆಚ್ಚು ಕಡಿಮೆ ಇವತ್ತು ಆಲ್ಮೋಸ್ಟು ಇಪ್ಪತ್ತೆರಡು ಪ್ರತಿಶತ ಅಂದರೆ twenty two point three times ಇಪ್ಪತ್ತು ಟ್ವೆಂಟಿ ಟೂ ಟೈಮ್ಸ್ ಇದು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದೆ, ಅಪ್ಲೈ ಆಗಿದೆ. ಇದು ಒಂದು ಕಾಪರ್ ವೈರು, ಬೇರ್ ಕಾಪರ್ ವೈರು ಮತ್ತು ಅಲ್ಯೂಮಿನಿಯಂ ಸ್ಟ್ರಿಪ್ಸ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋ ಕಂಪ್ನಿ. ಇದು ಒಂದು ತುಂಬಾ ಹೈ ಡಿಮ್ಯಾಂಡಲ್ಲಿದೆ ಅಂತ ಹೇಳ್ಬೋದು. ಬಟ್ ಇದು ಎಸ್ ಎಮ್ ಇ ಆಗಿದ್ದರಿಂದ ತುಂಬಾ ಸ್ವಲ್ಪ ಲಿಮಿಟೆಡ್ ಸ್ಟಾಕ್ಸ್ಗಳು ಇರುತ್ತೆ ಅಥವಾ ಶೇರ್ಸ್ಗಳು ಇರುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಎಚ್ ಎ ಎಲ್ ಒಂದು ಡಿವಿಡೆಂಟ್ ಡಿಕ್ಲೇರ್ ಮಾಡಿದೆ, ಹೆಚ್ಚು ಕಡಿಮೆ ಇದು ಅಪ್ರೂವ್ ಮಾಡಿದೆ ಹದಿಮೂರು ರೂಪಾಯಿ ಅಷ್ಟು ಫಿಸ್ಕಲ್ ಇಯರು ಫಿನಾನ್ಷಿಯಲ್ ಇಯರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ. ಡಿವಿಡೆಂಡ್ ಬಗ್ಗೆ ಇದೇ ಚಾನಲ್ ವಿಡಿಯೋ ಇದೆ, ನೋ ತಾವು ನೋಡ್ಬೋದು, ಹಾಕಿರ್ತೀನಿ. ಹಾಗೆ ವಾರೆ ಎನರ್ಜೀಸ್, ಇದು ಒಂದು ಯಾಕೆ ಮಲ್ಟಿ ಬ್ಯಾಗರ್ ಅಂತ ಹೇಳೋದಾದರೆ ಇದರಲ್ಲಿ ನೋಡೋಣ. ಇದು ಮೇನ್ ಒಂದು ಸೋಲಾರ್ ರಿನ್ಯೂವಬಲ್ ಎನರ್ಜಿ ಬಗ್ಗೆ Installation, one of the largest installer ಅಂತಲೇ ಹೇಳ್ಬೋದು. ಸೋಲಾರ್ ಪ್ಯಾನಲ್ಸ್ ಇರ್ಬೋದು, ಎನರ್ಜೀಸ್ ಇನ್ಸ್ಟಾಲೇಷನ್ದು ಇದು ಒಂದು ದೊಡ್ಡ ಕಂಪನಿ ಇದು. ಇದರಲ್ಲಿ ನಾವು ನೋಡೋದಾದರೆ ಆರು ತಿಂಗಳಲ್ಲಿ ಸುಮಾರು ನಾನ್ನೂರ ಮೂವತ್ತಾರು ಪಾಯಿಂಟ್ ನಾಲ್ಕು ಒಂಬತ್ತು ಪರ್ಸೆಂಟ್ ಅಷ್ಟು ಒಂದು ರಿಟರ್ನ್ಸ್ ಕೊಟ್ಟಿದೆ. ಅಂದರೆ ಮುನ್ನೂರ ಅರವತ್ತ್ಮೂರು ರೂಪಾಯಿ ಇತ್ತು ಇದು, ಹೆಚ್ಚು ಕಡಿಮೆ ಇವಾಗ ಸಾವಿರದ ಒಂಬೈನೂರ ಐವತ್ತೊಂದು ರೂಪಾಯಿ ಅಂತಲೇ ಹೇಳ್ಬೋದು. ಇದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಾನು ಹೇಳ್ತಾ ಇರೋದು. ಅದೇ ರೀತಿ ಇದು ground mounted solar, solar roof top, floating solar ಇವರು ಆಫರ್ ಮಾಡ್ತಾರೆ ಇವರು ಸರ್ವಿಸಸ್ನಲ್ಲಿ ಮತ್ತು ಇನ್ಸ್ಟಾಲ್ಮೇಷನ್ ಮಾಡಿಕೊಡ್ತಾರೆ. ಹಾಗಾಗಿ ಇವರು ಒಂದು ಸೋಲಾರ್ನಲ್ಲಿ ಒಂದು ದೊಡ್ಡ ಎಕ್ಸ್ಪರ್ಟ್ ಇನ್ಸ್ಟಾಲರ್ಸ್ ಅಂತಲೇ ಹೇಳ್ಬೋದು ಇವ್ರನ್ನ. ಅದೇ ರೀತಿ ನಾವು ಒಂದು ವರ್ಷದ ರಿಟರ್ನ್ಸ್ ನೋಡೋದಾದರೆ ಏಳ್ನೂರ ಎಪ್ಪತ್ನಾಲ್ಕು ಪರ್ಸೆಂಟ್ ರಿಟರ್ನ್ಸ್, ಅಂದರೆ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನೀವು ನೋಡ್ತೀನ ಅಂತ ಹೇಳಿದ್ರೆ ಇದು ಹೆಚ್ಚು ಕಡಿಮೆ ಇನ್ನೂರ ಮೂವತ್ತೊಂದು ರೂಪಾಯಿ ರೇಂಜಲ್ಲಿತ್ತು, ಇವಾಗ ನೋಡ್ಬೋದು ಸಾವಿರದ ಒಂಬೈನೂರು ರೂಪಾಯಿ ರೇಂಜಲ್ಲಿ ಇದೆ. ಹಾಗೆ ಇದು ಹೆಚ್ಚು ಕಡಿಮೆ ಒಂದು ದೊಡ್ಡ ದೊಡ್ಡ ಒಂದು ಸೋಲಾರ್ ಪ್ರಾಜೆಕ್ಟ್ಸ್ಗಳನ್ನ ಇನ್ಸ್ಟಾಲ್ ಮಾಡಿದೆ, ಕಮಿಷನ್ ಮಾಡಿದೆ. ಹೆಚ್ಚು ಕಡಿಮೆ ಎರಡು ಪಾಯಿಂಟ್ ಎರಡು ಐದು ಮೆಗಾವ್ಯಾಟ್ ಅಷ್ಟು ಗಿ ಗಿಗಾವ್ಯಾಟ್ ಸಾರಿ ಗಿಗಾವ್ಯಾಟ್ ಅಷ್ಟು ಒಂದು ದೊಡ್ಡ ಸೋಲಾರ್ ಪ್ರಾಜೆಕ್ಟನ್ನು ಇವರು ಇನ್ಸ್ಟಾಲ್ ಮಾಡಿ ಕಮಿಷನ್ ಮಾಡಿರೋ ಒಂದು ಕ್ರೆಡಿಟು ಇವರಿಗೆ ಹೋಗುತ್ತೆ. ಅದೇ ರೀತಿ ಇದು ಎರಡು ಸಾವಿರದ ಹನ್ನೆರಡು ನಾವು ನೋಡೋದಾದರೆ, ಒಂದು ಹನ್ನೆರಡು ವರ್ಷದ ಹಿಂದೆ ನೋಡೋದಾದರೆ ಒಂದು ಎರಡು ರೂಪಾಯಿ ಎಂಬತ್ತೆರಡು ಪೈಸೆ ಆಯಿತು. ಅಂದರೆ ಹೆಚ್ಚು ಕಡಿಮೆ ನೀವು ಒಂದು ಮೂರು ರೂಪಾಯಿ ಅಂತಲೇ ಅಂದ್ಕೊಂಡ್ರು ಇವಾಗ ಇದು ಸಾವಿರದ ಒಂಬೈನೂರ ಐವತ್ತೊಂದು ರೂಪಾಯಿ ತೊಂಬತ್ತು ಪೈಸೆ, ಅಂದರೆ ಪ್ರತಿಯೊಂದು ಶೇರ್ಲಿ ಸಾವಿರದ ಒಂಬೈನೂರ ನಲ್ವತ್ತೊಂಬತ್ತು ರೂಪಾಯಿ ಅಷ್ಟು ಒಂದು ಏರಿಕೆ ಆಗಿದೆ. ಅಂದರೆ ಅರವತ್ತೊಂಬತ್ತು ಸಾವಿರ ಪರ್ಸೆಂಟ್ ಅಷ್ಟು ಒಂದು ರಿಟರ್ನ್ ಕೊಟ್ಟಿರೋ ಒಂದು ದೊಡ್ಡ ಮಲ್ಟಿ ಬ್ಯಾಗರ್ ಶೇರ್ ಅಂತಲೇ ಹೇಳ್ಬೋದು. ಇದೇ ರೀತಿ ಇದಕ್ಕೆ ಫ್ಯೂಚರಲ್ಲೂ ಒಂದು ಒಳ್ಳೆ ಸ್ಕೋಪ್ ಇದೆ, ಒಂದು ಸ್ವಲ್ಪ ಟರ್ಮ್ಸ್ ಒಂದು ಫ್ಯೂ ಲಾಂಗ್ ಟರ್ಮ್ನಲ್ಲಿ ಇಟ್ಕೊಂಡ್ರು ಅಂತ ಹೇಳ್ತಾರೆ, ನೋಡಬೇಕು ಅದು ಏನಾಗುತ್ತೆ ಅಂತ. ಅದೇ ರೀತಿ ಮೇಘ್ನಾ ಇನ್ಫ್ರಾಕಾಮ್ ಅಂತ ಇದೆ, ಇವರು ರಿವಾನ್ ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ನ ಲಾಂಚ್ ಮಾಡಿದ್ದಾರೆ ಬಾಂಬೆನಲ್ಲಿ. ಇದು ಒಂದು ಒಳ್ಳೆ intraday ಕೊಟ್ಟಿದೆ ಅಂತ ಹೇಳ್ಬೋದು. ಹತ್ತತ್ರ ಒಂದು ಹನ್ನೊಂದು ಪರ್ಸೆಂಟ್ ಅಂದರೆ ಹತ್ತು ಪಾಯಿಂಟ್ ಎಂಟು ಒಂಬತ್ತು ಪರ್ಸೆಂಟ್ ಅಷ್ಟು ಇವತ್ತು ಒಂದೇ ದಿವಸದಲ್ಲಿ ಏರಿಕೆ ಆಗಿದೆ. ಹಾಗೆ ಐವತ್ತೆರಡು ವಾರಗಳ ಒಂದು ಹೈ ಶೇರ್ಸ್ಗಳಂತ ಹೇಳಿದ್ರೆ, ಫಿಫ್ಟಿ ಟು ವೀಕ್ಸ್ ಹೈ ಶೇರ್ಸ್ಗಳಂತ ಹೇಳಿದ್ರೆ Cochin ship yard, G E, O S S metal, Techno Electric, Prestige Estates, Atmasco Limited, Rail Vikas Nigam, R V N L ಅಂತ ಹೇಳ್ತೀವಲ್ಲ ಅದು, Trent, Ashoka Buildcon, Hindustan, H A L, ಇದು ಒಂದು ಫಿಫ್ಟಿ ಟು ವೀಕ್ ಹೈಗಳಲ್ಲಿ ಬಂದು ರೀಚ್ ಆಗಿರೋ ಶೇರ್ಸ್ಗಳಂತ ಹೇಳ್ಬೋದು. ಅದೇ ರೀತಿ ಪ್ರಿನ್ಸ್ ಪೈಪ್ಸ್ ಆ್ಯಂಡ್ ಫಿಟ್ಟಿಂಗ್ಸ್ ಅಂತಿದೆ, ಇವತ್ತು ಹೆಚ್ಚು ಕಡಿಮೆ ಒಂದು ಹತ್ತತ್ರ ಒಂದು ನಾಲ್ಕು ಪರ್ಸೆಂಟ್ ಅಂದರೆ ಮೂರು ಪಾಯಿಂಟ್ ಎಂಟು ಒಂದು ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ. ಇದಕ್ಕೆ ಒಂದು ದೊಡ್ಡ ಬ್ರೋಕರೇಜ್ ಕಂಪ್ನಿಗಳು ಇದರಲ್ಲಿ ಒಂದು ಆಪರ್ಚುನಿಟಿ ಇದೆ, ಇನ್ವೆಸ್ಟ್ಮೆಂಟಿಗೆ ಆಪರ್ಚುನಿಟಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದರಲ್ಲಿ ಒಂದು ಏರಿಕೆ ಕಾಣ್ತು.
ಅದೇ ರೀತಿ ಒಲೆಕ್ಟ್ರಾ ಗ್ರೀನ್ ಟೆಕ್ ಲಿಮಿಟೆಡ್, ಇದು ಒಂದು ಎಲೆಕ್ಟ್ರಿಕ್ ಬಸ್ ಮ್ಯಾನುಫ್ಯಾಕ್ಚರ್ ಮಾಡೋ ಒಂದು ಕಂಪನಿ. ಇದಕ್ಕೆ ಒಂದು ತುಂಬಾ ಒಂದು ಒಳ್ಳೆಯ ಒಂದು ಆರ್ಡರ್ಸ್ಗಳಿದೆ. ಇದರಲ್ಲಿ ನಾವು ನೋಡೋದಾದರೆ ಹೆಚ್ಚು ಕಡಿಮೆ ಜೂನ್ ಒಂದು ವರ್ಷದ ಹಿಂದೆ ಒಂಬೈನೂರ ತೊಂಬತ್ತು ಒಂಬೈನೂರ ಮೂವತ್ತ್ಮೂರು ರೂಪಾಯಿನಲ್ಲಿ ಟ್ರೇಡ್ ನಡೀತಿತ್ತು. ಇದು ಒಂದೇ ವರ್ಷದಲ್ಲಿ ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಒಂದು ಡಬಲ್ ಆಗಿರೋ ಶೇರ್ ಅಂತ ಹೇಳ್ಬೋದು. ಇವಾಗ ಸಾವಿರದ ಎಂಟುನೂರ ಹದಿನೆಂಟು ರೂಪಾಯಿ ಇದೆ ಈ ಶೇರ್ಸು. ಇದರಲ್ಲಿ ಒಂದು ಒಳ್ಳೆಯ ಒಂದು ಡಬಲ್ ರಿಟರ್ನ್ಸ್ ಕೊಟ್ಟಿರೋ ಒಂದು manufacture renewable electric bus manufacture ಅಂತಲೇ ಹೇಳ್ಬೋದು. ಅದೇ ರೀತಿ Amara Raja energies and mobility limited, ಇದು ಒಂದೇ ತಿಂಗಳಲ್ಲಿ ಮೂವತ್ತಾರು ಪರ್ಸೆಂಟ್ ಇದೆ. ಅಮರರಾಜ ಎನರ್ಜೀಸ್ ಆ್ಯಂಡ್ ಮೊಬಿಲಿಟಿ ಇದು ಹೆಚ್ಚು ಕಡಿಮೆ ಇದರ ಅಮೆರಾನ್ ಅಂತ ಏನು ಕೇಳಿದಿರಲ್ಲ, ಆ ಬ್ಯಾಟ್ರಿದು ಮ್ಯಾನುಫ್ಯಾಕ್ಚರ್, ಅದ್ರ ಬ್ರ್ಯಾಂಡ್ ಇವರೇ ಓನ್ ಮಾಡೋದು, ಅಮರರಾಜ ಎನರ್ಜಿ ಆ್ಯಂಡ್ ಮೊಬಿಲಿಟಿ. ಇವ್ರದ್ದು ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ಸಾವಿರದ ಇನ್ನೂರ ಇಪ್ಪತ್ತೊಂದು ರೂಪಾಯಿ ಇತ್ತು, ಇವಾಗ ನೋಡಿದ್ರೆ ಸಾವಿರದ ಆರುನೂರ ಅರವತ್ತೈದು ರೂಪಾಯಿಗೆ ಇದೆ. ಹಾಗೆ ಒಂದೇ ತಿಂಗಳಲ್ಲಿ ಒಂದು ಮೂವತ್ತಾರು ಪರ್ಸೆಂಟ್ ಒಂದು ರಿಟರ್ನ್ಸ್ ಕೊಟ್ಟಿರೋ ಒಂದು ಶೇರು ಅಂತ ಹೇಳ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.